ವಿನಯ್ ಹೆಗಲ ಮೇಲೆ ದಿನ ಕಳೆದಂತೆ ಜೀವನದ ಕಷ್ಟಕೋಟಲೆಗಳು ಹೆಚ್ಚಾಗುತ್ತಾ ಸಾಗಿತು. ಅವನ ತಂದೆ ಯಾವಾಗ ಇಹಲೋಕವನ್ನು ತ್ಯಜಿಸಿದರೋ ಅಂದಿನಿಂದ ಸಂಸಾರದ ಎಲ್ಲ ಭಾರವೂ ವಿನಯ್ ಹೆಗಲ ಮೇಲೆ ಬಿದ್ದಿತು. ಅಮ್ಮ ಲಕ್ಷ್ಮೀದೇವಿಯವರು ಗುಣಪಡಿಸಲಾರದಂತಹ ಕಾಯಿಲೆಗೆ ತುತ್ತಾಗಿದ್ದರು. ಇದರಿಂದ ಅವರು ಇಲ್ಲಿಯವರೆಗೆ ಕೂಡಿಟ್ಟಿದ್ದ ಎಲ್ಲ ವರಮಾನವೂ ಖಾಲಿಯಾಗುತ್ತಾ ಸಾಗಿತು. ಅವನ ತಂಗಿ ವನಿತಾ ಈಗಲೂ ಸ್ಕೂಲಲ್ಲಿ ಓದುತ್ತಿದ್ದಳು. ಅವಳ ಶಾಲೆಯ ಖರ್ಚು ವೆಚ್ಚವನ್ನು ಭರಿಸುವುದೇ ಅವನ ಜೀವನದ ಮತ್ತೊಂದು ಸಂಘರ್ಷವಾಗಿತ್ತು. ಅವಳು ವಿನಯ್ನ ಪ್ರಪಂಚವಾಗಿದ್ದಳು. ಇದೇ ಕಾರಣಕ್ಕಾಗಿ ಅವನು ಇಲ್ಲಿಯವರೆಗೆ ಸೋಲೊಪ್ಪಿಕೊಂಡಿರಲಿಲ್ಲ. ವಿನಯ್ಗೆ ವಯಸ್ಸು ಇಪ್ಪತ್ತೆರಡು ಆಗಿದ್ದರೂ ಅವನ ಮೇಲೆ ಬಿದ್ದ ಈ ಕಷ್ಟಕೋಟಲೆಗಳ ಸರಮಾಲೆಯಿಂದ ಅವನು ಹಲವಾರು ವರ್ಷಗಳಿಂದ ಈ ಸಂಕಷ್ಟದಲ್ಲಿ ಸಿಲುಕಿಕೊಂಡಿರುವ ಹಾಗೆ ತೋರುತ್ತಿತ್ತು. ಕಾನೂನನ್ನು ಓದುತ್ತಿರುವುದರ ಜೊತೆಗೆ ಕಡಿಮೆ ಸಂಬಳದ ಒಂದು ಚಿಕ್ಕ ಇಂಟರ್ನ್ಶಿಪ್ನಿಂದ ಜೀವನವನ್ನು ಸಾಗಿಸುತ್ತಿದ್ದನು. ಆದರೆ ಎಷ್ಟು ಸಂಪಾದಿಸುತ್ತಿದ್ದನೋ ಅದಕ್ಕಿಂತಲೂ ವೇಗವಾಗಿ ಅವನ ಆರ್ಥಿಕ ಸಮಸ್ಯೆ ಹೆಚ್ಚಾಗುತ್ತಾ ಸಾಗಿತು. ಸಾಲದ ಒಂದು ದೊಡ್ಡ ಮೊತ್ತವು ಅವನ ನೆತ್ತಿಯ ಮೇಲೆ ಶೂಲದಂತೆ ಕಾಡುತ್ತಿತ್ತು. ಅದು ಯಾವಾಗ ಅವನ ಅಮ್ಮ ಮತ್ತು ಸಹೋದರಿಯನ್ನು ಬೀದಿಗೆ ತರುವುದು ಗೊತ್ತಿರಲಿಲ್ಲ. ಆ ಸಮಯದಲ್ಲಿ ಅವನು ಅಸಹಾಯಕತೆಯ ಉತ್ತುಂಗದ ಸ್ಥಿತಿಗೆ ತಲುಪಿದನು. ಅವನ ಓದು, ನೌಕರಿ, ಮನೆಯ ಪರಿಸ್ಥಿತಿ ಮುಂತಾದವುಗಳು ಅವನನ್ನು ಇನ್ನೂ ಸಂಕಷ್ಟಕ್ಕೆ ದೂಡಿದವು. ಯಾವಾಗಲೂ ಅವನು ತನ್ನ ಖರ್ಚು ವೆಚ್ಚಗಳ ಬಗ್ಗೆ ಹಾಗೂ ಹಣದ ಹೊಂದಾಣಿಕೆ ಬಗೆಗಿನ ಚಿಂತೆಯಲ್ಲಿ ಮುಳುಗಿರುತ್ತಿದ್ದನು. ಅವನು ಒಂದು ಹಳೆಯ ಕೆಫೆಯ ಮುಂದೆ ನಿಂತಿದ್ದನು. ಅಲ್ಲಿ ತುಂಬಾ ಕಡಿಮೆ ಬೆಲೆಯ ಕಾಫಿ ದೊರೆಯುತ್ತಿತ್ತು. ಇದು ಅವನ ಜೇಬಿಗೆ ಭಾರವೇನೂ ಆಗುತ್ತಿರಲಿಲ್ಲ. ಹೀಗೆ ಅವನು ತನ್ನ ಜೇಬಿನಿಂದ ಹಣವನ್ನು ಹೊರತೆಗೆದು ಎಣಿಸುತ್ತಿದ್ದಾಗ ಯಾರೋ ಅವನ ಎದುರಿಗೆ ಬಂದಂತಾಯಿತು. ಯಾರೋ ಅವನನ್ನು ನೋಡುತ್ತಿದ್ದರು. ಅವನು ಅವರ ಕಡೆಗೆ ನೋಡಿದಾಗ ಒಬ್ಬರು ಪ್ರಭಾವಶಾಲಿ ಅರವತ್ತೊಂದು ವರ್ಷದ ಮಹಿಳೆ ಅವನ ಎದುರಿಗೆ ನಿಂತಿದ್ದಳು. ಅವಳಲ್ಲಿ ಒಂದು ವಿಚಿತ್ರವಾದ ಆತ್ಮವಿಶ್ವಾಸವಿತ್ತು. ಅವಳ ಕಣ್ಣುಗಳು ಹದ್ದಿನಂತೆ ತುಂಬಾ ತೀಕ್ಷ್ಣವಾಗಿದ್ದವು. ಅವಳ ಹೆಸರು ವಿಜಯಾಂಬಿಕಾ ಎಂದಾಗಿತ್ತು. ಹೆಸರು ಎಷ್ಟು ದೊಡ್ಡದಾಗಿತ್ತೋ ಅವರ ವ್ಯಕ್ತಿತ್ವವೂ ಕೂಡ ಅಷ್ಟೇ ಪ್ರಬಲವಾಗಿತ್ತು. ಬಿಸಿನೆಸ್ನ ಪ್ರಪಂಚದಲ್ಲಿ ಒಂದು ಶಕ್ತಿಯಂತೆ ಅವಳು ತನ್ನ ವ್ಯಕ್ತಿತ್ವವನ್ನು ಮೂಡಿಸಿದ್ದಳು. ಇಂತಹ ಮಹಿಳೆ ಬಲಾಢ್ಯ ಪುರುಷರ ಮಧ್ಯದಲ್ಲೂ ಕೂಡ ತನ್ನ ಗುರುತನ್ನು ಮೂಡಿಸಿ ಪ್ರಸಿದ್ಧಿಗೆ ಬಂದಿದ್ದಳು. ಇಂದು ಅದೇ ಮಹಿಳೆ ವಿನಯ್ನ ಮುಂದೆ ನಿಂತಿದ್ದಳು. ಅವಳ ಮುಖದಲ್ಲಿ ಯಾವುದೇ ಸ್ಪಷ್ಟ ಭಾವವಿರಲಿಲ್ಲ. ಆದರೆ ಅವಳ ಕಣ್ಣಿನ ನೋಟದಿಂದ ವಿನಯ್ ವಿಚಲಿತನಾದನು. ಈ ಮಹಿಳೆ ಯಾರು? ತನ್ನನ್ನು ಏಕೆ ಬೇಟೆ ಮಾಡಲು ಬಂದಿದ್ದಾಳೆ? ಇವಳಿಗೆ ನನ್ನ ಬಳಿ ಏನು ಕೆಲಸ? ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದನು. ವಿನಯ್ ಎಂದು ಕರೆದಳು. ಅವಳ ಧ್ವನಿ ಸ್ಥಿರವಾಗಿತ್ತು. ಅದು ಅಧಿಕಾರಪೂರ್ಣವಾಗಿತ್ತು. ಅವಳು ಯಾವುದೇ ಪ್ರಶ್ನೆಗಳನ್ನು ಕೇಳಲಿಲ್ಲ. ಬದಲಾಗಿ ಒಂದು ಸತ್ಯವನ್ನು ಹೇಳುತ್ತಿದ್ದಳು. ಆಗ ವಿನಯ್ ಗೊಂದಲದಿಂದ ತಲೆಯಾಡಿಸುತ್ತಾ ಕೇಳಿದನು. ಹೌದು, ನಾನೇ ವಿನಯ್. ವಿನಯ್ ಮೆಲುಧ್ವನಿಯಲ್ಲಿ ಹೇಳಿದನು. ವಿಜಯಾಂಬಿಕಾ ಅವರ ದೃಷ್ಟಿ ಈಗಲೂ ವಿನಯ್ ಮೇಲೆ ಇಟ್ಟಿತು. ಅವರು ಆಳವಾಗಿ ವಿನಯ್ನನ್ನೇ ನೋಡುತ್ತಿದ್ದರು. ವಿನಯ್ಗೆ ಅವರ ನೋಟದಲ್ಲಿ ಒಂದು ವಿಚಿತ್ರ ಮಾದಕತೆ ಎದ್ದು ತೋರತೊಡಗಿತು.
ವಿನಯ್ ಗಾಬರಿಗೊಂಡನು, ಇನ್ನೂ ವಿಚಲಿತಗೊಂಡನು. ಇವರೇಕೆ ನನ್ನನ್ನು ತಿಂದು ಹಾಕುವ ಹಾಗೆ ನೋಡುತ್ತಿದ್ದಾರೆ ಎಂದು ತನ್ನಲ್ಲಿ ಪ್ರಶ್ನೆ ಮಾಡಿಕೊಂಡನು. ಆಗ ವಿಜಯಾಂಬಿಕಾ ಹೇಳಿದರು, ನನಗೆ ನೀನು ಯಾರು ಎಂದು ಗೊತ್ತು. ನನಗೆ ನಿನ್ನ ಬಗ್ಗೆ ಎಲ್ಲವೂ ಗೊತ್ತಿದೆ. ನಿನ್ನ ಅಮ್ಮನ ಕಾಯಿಲೆ, ನಿನ್ನ ತಂಗಿಯ ವಿದ್ಯಾಭ್ಯಾಸ, ನಿನ್ನ ಮೇಲಿರುವ ಸಾಲ ಮತ್ತು ನಿನ್ನ ಓದು, ನೌಕರಿ ಪ್ರತಿಯೊಂದು ಕೂಡ ನನಗೆ ಗೊತ್ತಿದೆ. ಮತ್ತು ಇದರಿಂದ ಏನೂ ಪ್ರಯೋಜನವಾಗುವುದಿಲ್ಲ ಎಂದು ಕೂಡ ನನಗೆ ಗೊತ್ತು. ನೀನು ಇನ್ನೂ ಸಾಲದಲ್ಲಿ ಮುಳುಗಿ ಹೋಗುತ್ತಿದ್ದೀಯಾ. ಇದು ಸಫಲವಾಗುವುದಿಲ್ಲ. ಹೀಗೆ ಹೇಳುವಾಗ ವಿನಯ್ನ ಎದೆ ಬಡಿದುಕೊಳ್ಳತೊಡಗಿತು. ಈ ಮಹಿಳೆ ತನ್ನ ಬಗ್ಗೆ ಇಷ್ಟೊಂದು ಹೇಗೆ ತಿಳಿದುಕೊಂಡಿದ್ದಾಳೆ ಎಂದು ತಳಮಳಗೊಂಡನು ಮತ್ತು ಕೇಳಿದನು, ನೀವು ಯಾರು? ನನ್ನ ಬಗ್ಗೆ ಹೇಗೆ ತಿಳಿದುಕೊಂಡ್ರಿ? ಮತ್ತು ನಿಮಗೆ ನನ್ನಿಂದ ಏನಾಗಬೇಕು? ಆಗ ವಿಜಯಾಂಬಿಕಾ ಅವರು ಸ್ವಲ್ಪ ಮುಗುಳು ನಕ್ಕರು. ಆ ನಗುವಿನಲ್ಲಿ ಗರ್ವವಿರಲಿಲ್ಲ. ಮದುವೆ ಎಂಬ ಮಾತಿಗೆ ವಿನಯ್ ಏನು, ನಾನೇನಾದರೂ ತಪ್ಪು ಕೇಳಿಸಿಕೊಂಡೆನೆ ಎಂದು ಯೋಚಿಸುತ್ತಿರುವಾಗಲೇ ಅನಾಯಾಸವಾಗಿ ಅವಳು ಏರು ಧ್ವನಿಯಲ್ಲಿ ಹೇಳಿದಳು, ನೀನು ನನ್ನೊಂದಿಗೆ ಮದುವೆ ಮಾಡಿಕೊಳ್ಳಬೇಕೆಂದು ನಾನು ಬಯಸುತ್ತೇನೆ. ವಿಜಯಾಂಬಿಕಾ ಅವರು ಅದೇ ಆತ್ಮವಿಶ್ವಾಸದ ಸ್ವರದಲ್ಲಿ ಹೇಳಿದರು. ಆಗ ವಿನಯ್ ಬೇಡವೆಂದರೂ ಕಿರುನಗೆ ಬೀರಿದನು. ಅವನು ಆ ಮಾತಿನಿಂದ ತುಂಬ ನರ್ವಸ್ ಆಗಿದ್ದಾನೆ ಎಂದು ತೋರುತ್ತಿತ್ತು. ನೀವೇನು ಜೋಕ್ ಮಾಡುತ್ತಿದ್ದೀರಾ? ವಿನಯ್ ವಿಶ್ವಾಸದಿಂದ ಕೇಳಿದನು. ಇಲ್ಲ, ಇದು ಒಂದು ವ್ಯಾವಹಾರಿಕ ಪ್ರಸ್ತಾಪವಾಗಿದೆ. ವಿಜಯಾಂಬಿಕಾ ಅವರು ನೇರವಾಗಿ ಹೇಳಿದರು. ನೀನು ನನ್ನನ್ನು ಮದುವೆ ಮಾಡಿಕೊಂಡರೆ ಇದಕ್ಕೆ ಬದಲಾಗಿ ನಿನಗೇನು ಬೇಕು ಅದೆಲ್ಲವೂ ನಿನಗೆ ದೊರೆಯುತ್ತದೆ. ನಾನು ನಿನ್ನ ಅಮ್ಮನಿಗೆ ಸರಿಯಾದ ಚಿಕಿತ್ಸೆ ಕೊಡಿಸುತ್ತೇನೆ. ನಿನ್ನ ತಂಗಿಯ ಓದಿನ ಸಂಪೂರ್ಣ ಖರ್ಚು ವೆಚ್ಚವನ್ನು ಭರಿಸುತ್ತೇನೆ ಮತ್ತು ನಿನ್ನ ಎಲ್ಲ ಸಾಲವನ್ನು ಚುಕ್ತಾ ಮಾಡುತ್ತೇನೆ. ನಿನ್ನ ಜೀವನ ಮೊದಲಿಗಿಂತಲೂ ಹೆಚ್ಚು ಸುಲಭವಾಗಿರುವುದು. ಈಗ ವಿನಯ್ ಎರಡು ಕೈಬೆರಳುಗಳನ್ನು ಮುಷ್ಟಿಯಲ್ಲಿ ಜೋಡಿಸುತ್ತಾ ಹೇಳಿದನು, ಈಗ ನಾನೇನು ಮಾಡಬೇಕು? ಈಗ ಅವನ ಧ್ವನಿಯಲ್ಲಿ ಒಂದು ದೃಢತೆ ಇತ್ತು. ಕೇವಲ ನೀನು ನನ್ನ ಪತಿಯಾಗಬೇಕು. ವಿಜಯಾಂಬಿಕಾ ಅವರು ಶಾಂತಚಿತ್ತದಿಂದ ಹೇಳಿದರು. ಪೇಪರ್ ಮೂಲಕ ಮದುವೆಯಾಗುವುದು. ಆದರೆ ನಮ್ಮ ಜೀವನದಲ್ಲಿ ಕೆಲವು ಷರತ್ತುಗಳಿರುತ್ತವೆ. ನೀನು ನಿನ್ನ ಜೀವನವನ್ನು ನಿನ್ನ ಷರತ್ತಿನಂತೆ ಬದುಕಬಹುದು. ಯಾವಾಗಲೂ ನಿನಗೆ ಸ್ವಾತಂತ್ರ್ಯವಿರುತ್ತದೆ. ವಿನಯ್ ಒಂದು ದೀರ್ಘ ನಿಟ್ಟುಸಿರು ಬಿಟ್ಟನು. ಇದು ಕನಸೇ ಅಥವಾ ಒಂದು ಒಪ್ಪಂದವೇ? ಇದು ಅವನನ್ನು ರಕ್ಷಿಸುವ ನೆಪದಲ್ಲಿ ತನ್ನನ್ನು ತಾನೇ ಗಿರವಿ ಇಟ್ಟಿದ್ದನೋ? ವಿನಯ್ ತನ್ನ ಜೀವನವು ಈ ರೀತಿ ನಾಟಕೀಯವಾಗಿ ಬದಲಾಗುತ್ತದೆ ಎಂದು ಎಂದಿಗೂ ಊಹಿಸಿರಲಿಲ್ಲ. ಕೆಲವೇ ದಿನಗಳ ಹಿಂದೆ ಅವನೊಬ್ಬ ಸಾಧಾರಣ ಬದುಕಿಗಾಗಿ ಸಂಘರ್ಷ ಮಾಡುತ್ತಿರುವ ಯುವಕನಾಗಿದ್ದ. ತನ್ನ ಅಮ್ಮ ಹಾಗೂ ತಂಗಿಗಾಗಿ ಹಗಲು ರಾತ್ರಿ ಕಷ್ಟಪಡುತ್ತಿದ್ದನು. ಈಗ ಅವನು ಕಾನೂನಿನಂತೆ ವಿಜಯಾಂಬಿಕಾ ಅವರ ಗಂಡನಾಗಿದ್ದನು. ಆ ಮಹಿಳೆಯು ಇಂದಿಗೂ ಅವನಿಗೆ ನಿಗೂಢವಾಗಿದ್ದಳು. ಮದುವೆ ಎಷ್ಟು ಔಪಚಾರಿಕವಾಗಿ ಅಷ್ಟೇ ಶಾಂತವಾಗಿತ್ತು. ಮದುವೆಯಲ್ಲಿ ಯಾವುದೇ ಪರಂಪರಾಗತ ರೀತಿಯ ರಿವಾಜುಗಳು ಇರಲಿಲ್ಲ.
ಮತ್ತು ಮದುವೆ ಅದ್ದೂರಿಯಾಗಿರಲಿಲ್ಲ. ಕೆಲವು ಸಹಿಗಳು, ಕಾನೂನು ರೀತಿಯ ಡಾಕ್ಯುಮೆಂಟ್ಗಳು ಮತ್ತು ಕೆಲವು ಸಾಕ್ಷಿಗಳನ್ನು ಮದುವೆಯಲ್ಲಿ ನೋಡಬಹುದಾಗಿತ್ತು. ಮೊದಲ ಬಾರಿಗೆ ವಿನಯ್ ವಿಜಯಾಂಬಿಕಾ ಅವರ ಮಹಲಿಗೆ ಕಾಲಿಡುತ್ತಿದ್ದಂತೆ ಅವನಿಗೆ ಒಂದು ರೀತಿಯ ವಿಚಿತ್ರವಾದ ಅನುಭವವಾಯಿತು. ಆ ಬಂಗಲೆಯು ರಾಜಮಹಾರಾಜರ ಅರಮನೆಯಂತೆ ಇತ್ತು. ಎತ್ತರವಾದ ಮಹಡಿಗಳು, ಬೆಲೆಬಾಳುವ ಫರ್ನಿಚರ್ಗಳು, ಅಲಂಕೃತವಾದ ನೆಲ ಮತ್ತು ಕೋಣೆಗಳು, ಚಿನ್ನದ ಲೇಪನದ ಪೇಂಟಿಂಗ್ನಿಂದ ಕೂಡಿದ ಗೋಡೆಗಳು ಇದೆಲ್ಲವೂ ಅವಳು ಆಗರ್ಭ ಶ್ರೀಮಂತೆ ಎಂದು ಸಾರಿ ಹೇಳುತ್ತಿದ್ದವು. ಈ ಅರಮನೆಯು ಎಷ್ಟೊಂದು ಆಕರ್ಷಕವಾಗಿತ್ತೋ ಅಷ್ಟೇ ಶಾಂತ ಹಾಗೂ ನೀರವ ಮೌನದಿಂದ ಕೂಡಿತ್ತು. ಮೊದಲ ದಿನವೇ ವಿನಯ್ಗೆ ಈ ಮನೆಯಲ್ಲಿ ಏನೋ ಅಡಗಿದೆ ಎಂದು ಮನವರಿಕೆಯಾಯಿತು. ಮಹಲಿನ ಕೆಲಸದ ಆಳಿನ ವ್ಯವಹಾರವು ಎಲ್ಲಕ್ಕಿಂತ ಮೊದಲು ಅವನ ಗಮನಕ್ಕೆ ಬಂದಿತು. ರಾಮಪ್ಪ ಈ ಮನೆಯಲ್ಲಿ ಹಲವಾರು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದನು. ಯಾವಾಗಲೂ ತಲೆ ಬಗ್ಗಿಸಿಕೊಂಡೇ ಮಾತನಾಡುತ್ತಿದ್ದನು. ವಿನಯ್ ಕೇಳುವ ಪ್ರತಿಯೊಂದು ಪ್ರಶ್ನೆಗಳಿಗೂ ಅವನು ತಳಮಳಗೊಂಡು ಸಂಕ್ಷಿಪ್ತವಾಗಿ ಉತ್ತರ ನೀಡುತ್ತಿದ್ದನು. ಅವನ ವ್ಯವಹಾರವನ್ನು ನೋಡಿದರೆ ಅವನು ಏನನ್ನೋ ಮರೆಮಾಚುತ್ತಿದ್ದಾರೆ ಎಂದು ತೋರುತ್ತಿತ್ತು. ಇಲ್ಲಿನ ಮುಖ್ಯ ಸೇವಕಿಯು ಯಾವಾಗಲೂ ಎಚ್ಚರಿಕೆಯಿಂದ ಇರುತ್ತಿದ್ದಳು ಮತ್ತು ಎಲ್ಲರ ಮೇಲೆ ಕಣ್ಣಿಟ್ಟಿದ್ದಳು. ವಿನಯ್ನೊಂದಿಗೆ ಮುಖಕ್ಕೆ ಮುಖ ಕೊಟ್ಟು ಮಾತನಾಡುತ್ತಿರಲಿಲ್ಲ. ಅವಳ ವ್ಯವಹಾರದಲ್ಲಿ ಒಂದು ನಿಗೂಢ ಗಾಬರಿ ಇತ್ತು. ಈ ಅರಮನೆಯಲ್ಲಿ ಜೀವನ ಸಾಗಿಸುವಂತಹ ಯಾವ ಲಕ್ಷಣಗಳು ವಿನಯ್ಗೆ ಗೋಚರಿಸಲಿಲ್ಲ. ಭವ್ಯ ಅರಮನೆಯಾಗಿದ್ದರೂ ಅದರಲ್ಲಿ ಹೇಳಿಕೊಳ್ಳುವಂತಹ ಕಾರ್ಯಚಟುವಟಿಕೆಗಳು ನಡೆಯುತ್ತಿರಲಿಲ್ಲ. ಶ್ರೀಮಂತರ ಮನೆಯಲ್ಲಿ ನೋಡಲು ಕಾಣಸಿಗುವಂತಹ ಪರಿವಾರದ ಫೋಟೋಗಳನ್ನು ನೋಡಬೇಕು ಎಂದು ವಿನಯ್ಗೆ ಅನಿಸುತ್ತಿತ್ತು. ಆದರೆ ಇಲ್ಲಿ ಯಾವುದೇ ಅಂತಹ ಫೋಟೋಗಳು ಅವನಿಗೆ ಕಾಣಿಸಲಿಲ್ಲ. ಗೋಡೆಯ ಮೇಲೆ ಬೆಲೆಬಾಳುವ ಕಲಾಕೃತಿಗಳಿದ್ದವು. ಅವು ಭಾವನಾತ್ಮಕವಾಗಿರದೆ ಕೇವಲ ಅಲಂಕಾರಕ್ಕಾಗಿ ಖರೀದಿಸಲಾಗಿದೆ ಎಂದು ಯಾರಾದರೂ ಅಂದುಕೊಳ್ಳಬಹುದಾಗಿತ್ತು. ಪ್ರತಿ ರಾತ್ರಿ ಅರಮನೆಯ ವಾತಾವರಣವು ಇನ್ನೂ ನಿಗೂಢವಾಗಿರುತ್ತಿತ್ತು. ರಾತ್ರಿ ಭವ್ಯವಾದ ಅರಮನೆಯಲ್ಲಿ ನಡೆದಾಡುವ ವಿನಯ್ಗೆ ಅವನನ್ನು ಯಾರೋ ಗಮನಿಸುತ್ತಿರುವಂತೆ ಭಾಸವಾಗುತ್ತಿತ್ತು. ಆದರೆ ಹಿಂತಿರುಗಿ ನೋಡಿದಾಗ ಅಲ್ಲಿ ಕತ್ತಲು ಆವರಿಸಿರುತ್ತಿತ್ತು. ಕೆಲವು ದಿನಗಳು ಕಳೆದಂತೆ ವಿನಯ್ ಒಂದು ವಿಚಿತ್ರವಾದದ್ದನ್ನು ನೋಟಿಸ್ ಮಾಡಿದನು. ಅರಮನೆ ಎರಡನೇ ಮಹಡಿಯಲ್ಲಿ ಒಂದು ಬಾಗಿಲಿತ್ತು. ಅದು ಯಾವಾಗಲೂ ಬಂದಾಗಿರುತ್ತಿತ್ತು. ಇದು ಯಾವುದೇ ಸಾಧಾರಣ ಬಾಗಿಲಾಗಿರಲಿಲ್ಲ. ಆ ಬಾಗಿಲಿಗೆ ಒಂದು ದೊಡ್ಡ ಬೀಗ ಹಾಕಲಾಗಿತ್ತು. ಮತ್ತೊಂದು ವಿಚಿತ್ರವೇನೆಂದರೆ ಅದಕ್ಕೆ ಎದುರಿನಲ್ಲಿ ಒಂದು ಸಿಸಿ ಕ್ಯಾಮೆರಾ ಅಳವಡಿಸಲಾಗಿತ್ತು. ಆ ಕ್ಯಾಮೆರಾವು ಇಡೀ ದಿನ ಆ ಬಾಗಿಲನ್ನು ಕಾವಲು ಕಾಯುತ್ತಿತ್ತು. ಈ ಅರಮನೆಯಲ್ಲಿ ಏನನ್ನೋ ಮುಚ್ಚಿಡಲಾಗಿದೆ ಎಂದು ಅನಿಸುತ್ತಿತ್ತು. ವಿಜಯಾಂಬಿಕಾ ಅವರೊಂದಿಗೆ ಅವರ ಸಂಬಂಧವು ತುಂಬಾ ಚೆನ್ನಾಗಿತ್ತು. ವಿಜಯಾಂಬಿಕಾ ಅವರು ಯಾವಾಗಲೂ ತಮ್ಮ ಕೆಲಸದಲ್ಲಿ ಮಗ್ನರಾಗಿರುತ್ತಿದ್ದರು. ಅವರು ಎದುರು ಬದುರು ಬಂದಾಗ ಇಬ್ಬರಲ್ಲೂ ಔಪಚಾರಿಕವಾಗಿ ಮಾತುಕತೆ ನಡೆಯುತ್ತಿತ್ತು. ಅವರಿಬ್ಬರು ಒಂದೇ ಟೇಬಲ್ನಲ್ಲಿ ಡಿನ್ನರ್ ಮಾಡುತ್ತಿದ್ದರು. ಬಹುಶಃ ಅವರಿಬ್ಬರ ಮಧ್ಯೆ ಯಾವುದೇ ಮನದಾಳದ ಮಾತುಕತೆ ನಡೆಯುತ್ತಿರಲಿಲ್ಲ.
ವಿಜಯಾಂಬಿಕಾ ಅವರು ವಿನಯ್ನ ಅಮ್ಮನ ಬಗ್ಗೆ ಆಗಲಿ ಅಥವಾ ತಂಗಿಯ ಬಗ್ಗೆ ಆಗಲಿ ಎಂದಿಗೂ ಕೇಳಲಿಲ್ಲ. ಅವಳು ಕೇವಲ ತನ್ನ ಷರತ್ತಿನಂತೆ ಮಾತುಕತೆ ವ್ಯವಹಾರವನ್ನು ಮಾಡುತ್ತಿದ್ದಳು ಎಂದು ಅನಿಸುತ್ತಿತ್ತು. ಒಂದು ರಾತ್ರಿ ವಿನಯ್ ತನ್ನ ಕೋಣೆಯ ಕಡೆಗೆ ಹೋಗುತ್ತಿದ್ದಾಗ ಅರಮನೆಯ ಒಂದು ಕೋಣೆಯಲ್ಲಿ ಮಂದ ಬೆಳಕಿತ್ತು. ಗಮನವಿಟ್ಟು ನೋಡಿದಾಗ ಆ ಬೆಳಕು ವಿಜಯಾಂಬಿಕಾ ಅವರ ಕೋಣೆಯಿಂದ ಬರುತ್ತಿತ್ತು. ಈ ಕೋಣೆಯು ಅರಮನೆಯ ಅಂತ ಆಯಕಟ್ಟಿನ ಸ್ಥಳದಲ್ಲಿತ್ತು. ಆ ಕೋಣೆಗೆ ಅವಳು ಯಾವಾಗಲೂ ಒಬ್ಬಳೇ ಹೋಗುತ್ತಿದ್ದಳು. ಯಾರಿಗೂ ಆ ಕೋಣೆಯಲ್ಲಿ ಪ್ರವೇಶವಿರಲಿಲ್ಲ. ಅವನು ಹೆಜ್ಜೆ ಹಾಕಿದನು. ಕೋಣೆಯ ಬಾಗಿಲ ಬಳಿ ಬಂದು ಕಿವಿಕೊಟ್ಟು ಕೇಳತೊಡಗಿದನು. ಒಳಗಡೆಯಿಂದ ವಿಜಯಾಂಬಿಕಾ ಅವರ ಧ್ವನಿ ಕೇಳುತ್ತಿತ್ತು. ಅವಳು ಯಾರೊಂದಿಗೋ ಫೋನಿನಲ್ಲಿ ಮಾತನಾಡುತ್ತಿದ್ದಳು. ಅವನಿಗೆ ಇಲ್ಲಿಯವರೆಗೂ ಯಾವುದೇ ವಿಷಯದ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. ಅದನ್ನು ತಿಳಿದುಕೊಳ್ಳಲು ತುಂಬ ಉತ್ಸುಕನಾಗಿದ್ದನು. ಅವನಿಗೆ ತಿಳಿಯದೇ ಇರುವಂತಹ ಯಾವ ರಹಸ್ಯ ಈ ಅರಮನೆಯಲ್ಲಿ ಅಡಗಿತ್ತು. ಅಲ್ಲೇ ನಿಂತುಕೊಂಡು ವಿಜಯಾಂಬಿಕಾ ಅವರಿಗೆ ಹಾಗೆ ಅವರ ಎಲ್ಲ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದನು ಮತ್ತು ಅಲ್ಲೇ ನಿಂತುಕೊಂಡನು. ಅವನ ಉಸಿರಾಟ ವೇಗವಾಯಿತು. ಅವನ ಎದೆ ಬಡಿತ ಜೋರಾಯಿತು. ಅವನ ಮನದಲ್ಲಿ ಸಾವಿರ ಪ್ರಶ್ನೆಗಳಿದ್ದವು. ಈ ಮದುವೆ ತಾನು ಯೋಚಿಸಿದಂತೆ ಒಂದು ಒಪ್ಪಂದವಾಗಿತ್ತೇನು ಅಥವಾ ಈ ಮದುವೆಯ ಹಿಂದೆ ಯಾವುದಾದರೂ ಒಂದು ರಹಸ್ಯ ಅಡಗಿದೆಯೇ? ನಿಧಾನವಾಗಿ ಅವನು ಹಿಂದೆ ಸರಿಯುತ್ತಾ ಯೋಚಿಸಿದನು. ತಾನು ಈಗ ಈ ರಹಸ್ಯವನ್ನು ಭೇದಿಸಬೇಕು ಎಂದುಕೊಂಡನು. ಆದರೆ ಸತ್ಯವನ್ನು ಎದುರಿಸಲು ಅವನು ತಯಾರಾಗಿದ್ದಾನೆ. ಈಗ ಅವನ ಸಂದೇಹ ಸತ್ಯವಾಗಿತ್ತು. ಅರಮನೆಯ ರಹಸ್ಯಗಳು ಅವನನ್ನು ಜರ್ಜರಿತಗೊಳಿಸಿತು. ವಿಜಯಾಂಬಿಕಾ ಏನನ್ನೋ ಮುಚ್ಚಿಡುತ್ತಿದ್ದಾಳೆ ಎಂದು ಅವನಿಗೆ ತಿಳಿಯಿತು. ಅದು ಅವನ ಜೀವನಕ್ಕೆ ಸಂಬಂಧಪಟ್ಟದ್ದಾಗಿತ್ತು. ಅದು ಅವನ ತಂದೆಯ ಭೂತಕಾಲಕ್ಕೆ ಸಂಬಂಧಿಸಿದ್ದಾಗಿತ್ತು. ಪ್ರತಿದಿನ ಅವನಿಗೆ ಇದೇ ವಿಷಯಕ್ಕಾಗಿ ಚಿಂತೆ ಕಾಡತೊಡಗಿತು. ಅವನೀಗ ಯಾವುದೇ ಬೆಲೆ ತೆತ್ತಾದರೂ ಸತ್ಯವನ್ನು ತಿಳಿಯಲು ಬಯಸಿದನು. ಆ ದಿನ ರಾತ್ರಿ ಅರಮನೆಯಲ್ಲಿ ಎಲ್ಲರೂ ಮಲಗಿದ್ದಾಗ ವಿನಯ್ ಯಾರಿಗೂ ತಿಳಿಯದಂತೆ ತನ್ನ ಕೋಣೆಯಿಂದ ಹೊರಬಿದ್ದನು. ಇಡೀ ಮನೆಯಲ್ಲಿ ನಿಧಾನವಾಗಿ ಚಲಿಸುತ್ತಾ ವಿಜಯಾಂಬಿಕಾ ಅವರ ರಹಸ್ಯ ಕೋಣೆಯ ಕಡೆಗೆ ಬಂದನು. ವಿಜಯಾಂಬಿಕಾ ಅವರಿಗೆ ಆ ಕೋಣೆಯ ಬಗ್ಗೆ ಯಾವಾಗಲೂ ಒಂದು ವಿಚಿತ್ರ ಕಾಳಜಿ ಇರುತ್ತಿತ್ತು. ಇದು ಮನೆಯ ಗುಪ್ತ ಸ್ಥಳವಾಗಿತ್ತು. ಆ ಸ್ಥಳದಲ್ಲಿ ವಿಜಯಾಂಬಿಕಾ ಅವರು ಒಬ್ಬಂಟಿಯಾಗಿ ಹೆಚ್ಚಿನ ಸಮಯವನ್ನು ಕಳೆಯುತ್ತಿದ್ದರು. ಆದರೆ ಇಂದು ಅವನು ಅಲ್ಲಿಗೆ ಬಂದು ತಲುಪಿದ್ದನು. ಪ್ರಥಮ ಬಾರಿಗೆ ಅವನು ಬಾಗಿಲಿಗೆ ಬೀಗ ಹಾಕದೇ ಇರುವುದನ್ನು ನೋಡಿದನು. ಅವನ ಹೃದಯ ಜೋರಾಗಿ ಬಡಿದುಕೊಳ್ಳತೊಡಗಿತು. ಬಹುಶಃ ಸತ್ಯವನ್ನು ಅರಿಯಲು ಇದೇ ಸರಿಯಾದ ಸಮಯ ಎಂದು ಅಂದುಕೊಂಡನು. ವಿನಯ್ ಈಗ ಬಾಗಿಲನ್ನು ನಿಧಾನಕ್ಕೆ ಮುಂದಕ್ಕೆ ತಳ್ಳಿದನು ಮತ್ತು ಒಳಕ್ಕೆ ಬಂದನು. ಕೋಣೆಯಲ್ಲಿ ಮಂದ ಬೆಳಕಿತ್ತು. ಟೇಬಲ್ ಲ್ಯಾಂಪ್ನಲ್ಲಿ ಕೋಣೆಯಲ್ಲಿರುವ ವಸ್ತುಗಳು ಮಂದವಾಗಿ ಕಾಣಿಸುತ್ತಿದ್ದವು. ಕೋಣೆಯಲ್ಲಿ ಬೆಲೆಬಾಳುವ ದುಬಾರಿ ಕಟ್ಟಿಗೆಯ ಕಬೋರ್ಡ್ಗಳು ಇದ್ದವು. ಅದು ಒಂದು ಸಜೀವ ಇತಿಹಾಸದಂತೆ ತೋರುತ್ತಿತ್ತು. ಗೋಡೆಗೆ ಒಂದು ತಿಜೋರಿ ಇತ್ತು. ಎಲ್ಲಕ್ಕಿಂತ ಮೊದಲು ವಿಜಯಾಂಬಿಕಾ ಅವರ ಟೇಬಲ್ ಬಳಿ ಬಂದನು. ಅವನು ನಿಧಾನವಾಗಿ ಒಂದೊಂದೇ ಡ್ರಾಯರನ್ನು ಓಪನ್ ಮಾಡಲು ಶುರು ಮಾಡಿದನು. ಕಾಗದ, ಫೈಲ್ಗಳು, ಕೆಲವೊಂದು ಅರ್ಧಕ್ಕೆ ನಿಂತಿರುವ ನೋಟ್ಸ್ಗಳು ಎಲ್ಲವೂ ವ್ಯವಸ್ಥಿತವಾಗಿದ್ದವು. ಆದರೆ ಯಾವುದೂ ಅವನ ಪ್ರಶ್ನೆಗೆ ಉತ್ತರ ನೀಡಲಿಲ್ಲ.
ಆದರೆ ಒಂದು ಮೂಲೆಯಲ್ಲಿ ಒಂದು ಪುಸ್ತಕ ಇತ್ತು. ಅದು ತುಂಬಾ ಹಳೆಯದಾಗಿತ್ತು. ಅದರ ಅಂಚುಗಳು ಹಳದಿ ಬಣ್ಣಕ್ಕೆ ತಿರುಗಿದವು. ಆ ಪುಸ್ತಕವನ್ನು ಅವನು ಓಪನ್ ಮಾಡಿದನು. ಅವನ ಕೈಗಳು ನಡುಗಿದವು. ಮೊದಲನೆಯದಾಗಿ ಅವನು ಅದರಲ್ಲಿ ಒಂದು ಫೋಟೋವನ್ನು ನೋಡಿ ಶಾಕ್ ಆದನು. ಅದು ಅವರ ತಂದೆ ಸುರೇಶ್ ಫೋಟೋ ಆಗಿತ್ತು. ಅದು ಅವರ ತಂದೆ ಮತ್ತೊಬ್ಬ ವ್ಯಕ್ತಿಯೊಂದಿಗೆ ನಿಂತಿರುವ ಫೋಟೋ ಆಗಿತ್ತು. ಫೋಟೋದಲ್ಲಿ ಅವರ ತಂದೆ ನಗುತ್ತಿದ್ದರು. ಪಕ್ಕದಲ್ಲಿರುವ ವ್ಯಕ್ತಿ ವಿಜಯಾಂಬಿಕಾ ಅವರ ಗಂಡ ಆಗಿದ್ದರು. ವಿನಯ್ಗೆ ಆ ಫೋಟೋವನ್ನು ನೋಡಿ ಗರಬಡಿದಂತೆ ಆಯಿತು. ಅವನು ಬೇಗ ಬೇಗ ಉಳಿದ ಹಾಳೆಗಳನ್ನು ಓದತೊಡಗಿದನು. ಅವುಗಳಲ್ಲಿ ಕೆಲವು ವಿಜಯಾಂಬಿಕಾ ಅವರ ಗಂಡ ಅವರೇ ಸ್ವತಃ ಬರೆದ ಪತ್ರಗಳಿದ್ದವು. ಆ ಪತ್ರಗಳನ್ನು ಓದುತ್ತಾ ಸಾಗುತ್ತಿದ್ದಂತೆ ಅವನ ಮೈಯಿಂದ ಬೆವರಿಳಿಯತೊಡಗಿತು. ಸುರೇಶ್, ನೀನು ನನ್ನ ಜೀವನವನ್ನು ಹಾಳು ಮಾಡಿದ್ದೀಯಾ. ನೀನೊಬ್ಬ ವಿಶ್ವಾಸಘಾತುಕ. ನೀನು ನನ್ನ ಬಿಸಿನೆಸ್ಸನ್ನು ಸರ್ವನಾಶ ಮಾಡಿದ್ದೀಯಾ. ನನ್ನ ಹಣವನ್ನೆಲ್ಲ ನಿನ್ನ ವಶ ಮಾಡಿಕೊಂಡೆ. ನನಗೆ ಆನಂತರ ಜ್ಞಾನೋದಯವಾಯಿತು. ನಾನು ನಿನ್ನ ಮೇಲೆ ಸಂಪೂರ್ಣ ವಿಶ್ವಾಸವನ್ನು ಇಟ್ಟಿದ್ದೆ. ನೀನು ನನಗೆ ಮೋಸ ಮಾಡಿದೆ. ನಿನ್ನಿಂದಾಗಿ ನನ್ನ ಕಂಪನಿ ದಿವಾಳಿಯಾಯಿತು. ನನ್ನ ಮರ್ಯಾದೆ ಮಣ್ಣುಪಾಲಾಯಿತು. ನಿನ್ನಿಂದಾಗಿ ನನ್ನ ಪತ್ನಿ ಹಾಗೂ ನನ್ನ ಮಗು ನನ್ನಿಂದ ದೂರವಾದರು. ಒಂದು ದಿನ ನೀನು ಮಾಡಿದ ಪಾಪಕ್ಕೆ ಅವಶ್ಯವಾಗಿ ನಿನಗೆ ಪ್ರಾಯಶ್ಚಿತ್ತವಾಗುವುದು. ಇದನ್ನು ಓದುತ್ತಿದ್ದಂತೆ ವಿನಯ್ ಕೈಯಿಂದ ಪತ್ರ ಜಾರಿ ಬಿತ್ತು. ಅವನ ತಲೆಯಲ್ಲಿ ಸಾವಿರಾರು ಪ್ರಶ್ನೆಗಳು ಎದ್ದವು. ಇದು ಸತ್ಯವೇನು? ನನ್ನ ತಂದೆ ವಿಜಯಾಂಬಿಕಾ ಗಂಡ ಅವರಿಗೆ ವಿಶ್ವಾಸಘಾತ ಮಾಡಿದ್ದಾನೆ? ನಾನು ಇಲ್ಲಿಯವರೆಗೆ ನನ್ನ ತಂದೆಯನ್ನು ಒಬ್ಬ ಪ್ರಾಮಾಣಿಕ ಮತ್ತು ಶ್ರಮಜೀವಿ ಎಂದು ನಂಬಿಕೊಂಡು ಬಂದಿದ್ದೆ. ವಿನಯ್ ತನ್ನನ್ನು ತಾನು ಸಂಭಾಳಿಸಿಕೊಳ್ಳಲು ಪ್ರಯತ್ನಿಸಿದನು. ಅವನ ಉಸಿರಾಟ ವೇಗವಾಯಿತು. ಕೊನೆಗೂ ನೀನೇ ಸ್ವತಃ ಇದನ್ನು ತಿಳಿದುಕೊಂಡೆ ಅಲ್ಲವೇ ಎಂದು ಶಾಂತವಾದ ಸ್ವರ ಬಂದ ಕಡೆಗೆ ತಿರುಗಿದನು. ವಿಜಯಾಂಬಿಕಾ ಅವರು ಬಾಗಿಲ ಬಳಿ ನಿಂತಿದ್ದರು. ಅವರ ಧ್ವನಿಯಲ್ಲಿ ಯಾವುದೇ ಅಚ್ಚರಿ ಇರಲಿಲ್ಲ. ಬದಲಾಗಿ ಒಂದು ವಿಚಿತ್ರವಾದ ಸಂತೋಷವಿತ್ತು. ಈ ದಿನಗಳು ಬಂದೇ ಬರುತ್ತವೆ ಎಂದು ಅವಳಿಗೆ ಗೊತ್ತಿತ್ತು. ವಿನಯ್ ಪತ್ರವನ್ನು ಗಟ್ಟಿಯಾಗಿ ಮುಷ್ಟಿಯಿಂದ ಮುದುಡಿದನು. ಅವನ ಗಂಟಲು ಒಣಗುತೊಡಗಿತು. ಆದರೆ ಅವನು ಸ್ವತಃ ಸಂಯಮ ತಂದುಕೊಂಡನು. ಹಾಗಾದರೆ ಇದೆಲ್ಲವೂ ಸುಳ್ಳೇನು? ಧ್ವನಿ ಗಡಸಾಗಿತ್ತು, ಕ್ರೋಧಭರಿತವಾಗಿತ್ತು ಹಾಗೂ ಅವಿಶ್ವಾಸದಿಂದ ಕೂಡಿತ್ತು. ಇದೆಲ್ಲವೂ ಒಂದು ಒಪ್ಪಂದವಾಗಿರಲಿಲ್ಲ. ಇದೊಂದು ಪೂರ್ವ ನಿಯೋಜಿತ ಸೇಡಾಗಿತ್ತು. ವಿಜಯಾಂಬಿಕಾ ಅವರು ಕಿರುನಗೆ ಬೀರಿದರು. ಆದರೆ ಅವರಲ್ಲಿ ಯಾವುದೇ ಕೋಮಲತೆ ಇರಲಿಲ್ಲ. ನೀನು ತುಂಬಾ ಬುದ್ಧಿವಂತ. ನಿನಗೆ ಇದನ್ನು ತಿಳಿದುಕೊಳ್ಳಲು ತುಂಬಾ ಸಮಯ ಬೇಕಾಗಬಹುದು ಎಂದು ನಾನು ಅಂದುಕೊಂಡಿದ್ದೆ. ವಿನಯ್ ದೇಹವು ಸಿಟ್ಟಿನಿಂದ ನಡುಗಿತು. ಮತ್ತೆ ಹೇಳಿದನು, ನೀನು ನನ್ನನ್ನು ಬಳಸಿಕೊಂಡೆ. ನನ್ನ ಅಸಹಾಯಕತೆಯನ್ನು ದುರುಪಯೋಗಪಡಿಸಿಕೊಂಡೆ. ಯಾಕಂದ್ರೆ ನೀನು ನನ್ನ ತಂದೆಯ ಮೇಲೆ ಸೇಡು ತೀರಿಸಿಕೊಳ್ಳಲು ಬಯಸಿದೆ. ವಿಜಯಾಂಬಿಕಾ ಒಂದು ದೀರ್ಘವಾದ ಉಸಿರನ್ನು ಬಿಟ್ಟಳು. ಅವಳ ಕಣ್ಣಿನಲ್ಲಿ ವರ್ಷಗಳ ಹಿಂದಿನ ದ್ವೇಷ ಎದ್ದು ಕಾಣಿಸಿತು. ವಿನಯ್, ನಿನ್ನ ತಂದೆ ನನ್ನ ಜೀವನವನ್ನು ಸಂಪೂರ್ಣವಾಗಿ ಸರ್ವನಾಶ ಮಾಡಿದನು.
ಸುನೀಲ್ ಕೇವಲ ನನ್ನ ಗಂಡನಾಗಿರಲಿಲ್ಲ, ಬದಲಾಗಿ ನನ್ನ ಜೀವನದ ಆಧಾರವಾಗಿದ್ದರು. ಅವರು ತನ್ನ ಬೆವರು ಹರಿಸಿ ಕಷ್ಟಪಟ್ಟು ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಿದರು. ಆದರೆ ನಿನ್ನ ತಂದೆ ಎಲ್ಲವನ್ನೂ ನಮ್ಮಿಂದ ಕಿತ್ತುಕೊಂಡರು. ನಮ್ಮ ಪರಿವಾರವನ್ನು ಸರ್ವನಾಶ ಮಾಡಿದರು. ಸುನೀಲ್ ಅವರು ತಮ್ಮ ಜೀವವನ್ನು ಕಳೆದುಕೊಂಡರು ವಿನಯ್. ಅವರು ಆತ್ಮಹತ್ಯೆ ಮಾಡಿಕೊಂಡರು. ಇದನ್ನು ಕೇಳಿ ವಿನಯ್ ನಿಂತ ನೆಲವೇ ಕುಸಿದಂತೆ ಆಯಿತು. ಏನು? ಆವೇಶಭರಿತ ಧ್ವನಿಯಿಂದ ಕೇಳಿದನು. ಅವನಿಂದ ನಂಬಲು ಕೂಡ ಸಾಧ್ಯವಾಗಲಿಲ್ಲ. ಹೌದು, ಅವರು ತಮ್ಮ ಜೀವವನ್ನು ಕಳೆದುಕೊಂಡರು. ಯಾಕಂದ್ರೆ ನಿನ್ನ ತಂದೆ ಅವರಿಂದ ಎಲ್ಲವನ್ನೂ ಕಿತ್ತುಕೊಂಡಿದ್ದರು. ಅವರ ಗೌರವ, ಅವರ ಪರಿವಾರ ಎಲ್ಲವನ್ನೂ ಕಳೆದುಕೊಂಡಿದ್ದರು. ವಿನಯ್ ಈಗ ನನಗೆ ನ್ಯಾಯ ಸಿಕ್ಕಿದೆ ಎಂದು ಹೇಳುತ್ತಿದ್ದಂತೆ ವಿನಯ್ನಲ್ಲಿ ಕ್ರೋಧಭರಿತ ಆಕ್ರೋಶ, ನೋವು, ಅಸಹಾಯಕತೆ ಬಿರುಗಾಳಿ ಎದ್ದಿತು. ಮತ್ತೆ ಕೇಳಿದನು, ಆದರೆ ಇಷ್ಟು ವರ್ಷಗಳ ನಂತರ ಇದೆಲ್ಲ ಏಕೆ? ಅವನ ಧ್ವನಿ ಕಂಪಿಸುತ್ತಿತ್ತು. ವಿಜಯಾಂಬಿಕಾ ಅವರ ಕಣ್ಣಿನಲ್ಲಿ ಒಂದು ಶಾಂತವಾದ ಹೊಳಪಿತ್ತು. ಯಾಕಂದ್ರೆ ದ್ವೇಷ ಎಂದಿಗೂ ಕೊನೆಗೊಳ್ಳುವುದಿಲ್ಲ. ಎಷ್ಟೇ ತಡವಾದರೂ ಯಾವಾಗಲೂ ಸೇಡನ್ನು ತೀರಿಸಿಕೊಳ್ಳಲಾಗುತ್ತದೆ. ವಿನಯ್, ಇದು ನನಗಾಗಿ ಒಂದು ಆಟ ಮಾತ್ರ ಆಗಿದ್ದರೆ ಇದು ನನ್ನ ಜೀವನದ ಒಂದು ಮಿಷನ್ ಆಗಿತ್ತು. ವಿನಯ್ ಉಸಿರಾಟ ವೇಗವಾಯಿತು. ಅವನ ತಂದೆಯ ವ್ಯಕ್ತಿತ್ವ ಅವನ ಕಣ್ಣ ಮುಂದೆ ಬರತೊಡಗಿತು. ತಾನು ತನ್ನ ತಂದೆಯ ಬಗ್ಗೆ ಏನು ಯೋಚಿಸುತ್ತಿದ್ದನೋ ಅವರು ಅಂಥವರೇ ಆಗಿದ್ದರೆ, ವಾಸ್ತವದಲ್ಲಿ ಅವರು ನಿರ್ದೋಷಿಯಾಗಿದ್ದರೆ ಅಥವಾ ಹಲವಾರು ಜನರ ಜೀವನವನ್ನು ಹಾಳು ಮಾಡಿದ್ದರೆ. ಅರಮನೆಯ ಆ ಕೋಣೆಯಲ್ಲಿ ಭೂತಕಾಲದ ಅಂಧಕಾರ ಆವರಿಸಿತು. ವಿನಯ್ಗೆ ಈಗ ಯಾರನ್ನು ನಂಬಬೇಕು ತಿಳಿಯಲಿಲ್ಲ. ತನ್ನ ತಂದೆಯನ್ನು, ತನ್ನ ಸಂಸ್ಕಾರವನ್ನು ಅಥವಾ ಆ ಮಹಿಳೆಯನ್ನು. ಆಕೆ ಇಲ್ಲಿಯವರೆಗೂ ನನ್ನನ್ನು ಒಂದು ವಸ್ತುವಿನಂತೆ ಬಳಸಿಕೊಂಡಿದ್ದಳು. ಆದರೆ ಒಂದಂತೂ ಸತ್ಯವಾಗಿತ್ತು. ಈ ಕಥೆ ಇಲ್ಲಿಗೆ ಕೊನೆಗೊಂಡಿರಲಿಲ್ಲ. ವಿನಯ್ ಈಗ ಈ ಆಟದಲ್ಲಿ ತಾನು ಒಂದು ವಸ್ತುವಾಗಿರಲು ಬಯಸಲಿಲ್ಲ. ವಿನಯ್ ಈಗ ಅಷ್ಟೊಂದು ಪುಕ್ಕಲು ವ್ಯಕ್ತಿಯಾಗಿರಲಿಲ್ಲ. ಈ ಅರಮನೆಯೊಳಗೆ ಕಾಲಿಡುತ್ತಿದ್ದಂತೆ ಅವನಲ್ಲಿ ಹಲವಾರು ಸಂದೇಹಗಳು, ರಹಸ್ಯಗಳು ಕಾಡಿದ್ದವು. ತನ್ನ ಮದುವೆ ಒಂದು ಒಪ್ಪಂದವಾಗಿರದೆ ಇದು ವಿಜಯಾಂಬಿಕಾ ಅವರ ಸೇಡಾಗಿತ್ತು ಎಂದು ಅವನಿಗೆ ಈಗ ಸಂಪೂರ್ಣವಾಗಿ ತಿಳಿದಿತ್ತು. ಆದರೆ ಅವನು ಈ ಆಟದಲ್ಲಿ ತಾನೊಂದು ಆಡಿಸುವ ಗೊಂಬೆಯಾಗಿರಲು ಇಷ್ಟಪಡಲಿಲ್ಲ. ಅವನು ಯಾವ ಜಾಲದಲ್ಲಿ ಸಿಲುಕಿಕೊಂಡಿದ್ದನೋ ಅದರಿಂದ ಹೊರಬರಲು ತೀರ್ಮಾನಿಸಿದನು. ಅವರು ಕೇವಲ ತನ್ನ ತಂದೆಯ ಸತ್ಯವನ್ನು ಮಾತ್ರ ತಿಳಿಯಲು ಬಯಸದೆ ವಿಜಯಾಂಬಿಕಾ ಅವರ ಅಸಲಿಯತ್ತನ್ನು ಕೂಡ ಬಯಲಿಗೆಳೆಯಬೇಕೆಂದು ಅಂದುಕೊಂಡನು. ಈ ಹೋರಾಟದಲ್ಲಿ ಒಬ್ಬಂಟಿಯಾಗಿ ನಿಲ್ಲುವುದು ಅದು ಆತ್ಮಹತ್ಯೆಗೆ ಸಮ ಎಂದು ಅವನಿಗೆ ಅನಿಸಿತು. ಆದ್ದರಿಂದ ತನ್ನ ಎಲ್ಲರಿಗಿಂತ ಭರವಸೆಯ ಗೆಳೆಯ ಸಾಮ್ರಾಟ್ ಸಹಾಯವನ್ನು ಪಡೆಯಲು ಬಯಸಿದನು. ಸಾಮ್ರಾಟ್ ಅವನ ಕಾಲೇಜು ಸಹಪಾಠಿಯಾಗಿದ್ದನು. ಕಾನೂನಿನ ವಿಷಯದಲ್ಲಿ ಅವನು ತುಂಬಾ ಚುರುಕಾಗಿದ್ದನು. ವಿನಯ್ ತನ್ನ ಇಡೀ ಕಥೆಯನ್ನು ಅವನಲ್ಲಿ ಹೇಳಿಕೊಂಡಾಗ ಅವನು ಒಂದು ಕ್ಷಣವೂ ಕೂಡ ಸಂಕೋಚ ಪಟ್ಟುಕೊಳ್ಳಲಿಲ್ಲ. ನಿನಗೆ ಎಂಥ ವ್ಯಕ್ತಿಯ ಅವಶ್ಯಕತೆ ಇದೆ ಎಂದರೆ ಮುಚ್ಚಿಹೋದ ನಿಗೂಢ ಸತ್ಯವನ್ನು ಹೊರತೆಗೆಯುವಂತಹ ವ್ಯಕ್ತಿಯ ಸಹಾಯ ನಿನಗೆ ಬೇಕು ಸಾಮ್ರಾಟ್ ಗಂಭೀರ ಸ್ವರದಲ್ಲಿ ಹೇಳಿದನು. ನನಗೆ ಅಂಥ ಒಬ್ಬ ವ್ಯಕ್ತಿಯ ಪರಿಚಯವಿದೆ ಎಂದು ಹೇಳಿ ಕರ್ಣ ಎಂಬ ವ್ಯಕ್ತಿಯನ್ನು ಸಾಮ್ರಾಟ್ ತಮ್ಮ ಈ ಕಾರ್ಯದಲ್ಲಿ ತೊಡಗಿಸಿಕೊಂಡನು.
ಕರ್ಣ ಒಬ್ಬ ಪ್ರೈವೇಟ್ ಇನ್ವೆಸ್ಟಿಗೇಟರ್ ಆಗಿದ್ದನು. ಭ್ರಷ್ಟಾಚಾರ ಹಾಗೂ ಗುಪ್ತ ಮಾಹಿತಿಯನ್ನು ಸಂಗ್ರಹಿಸುವಲ್ಲಿ ಅವನು ಹೆಸರುವಾಸಿಯಾಗಿದ್ದನು. ಅವರ ಕಣ್ಣುಗಳು ತುಂಬಾ ತೀಕ್ಷ್ಣವಾಗಿದ್ದವು. ಅವನು ಸುಳ್ಳನ್ನು ಸತ್ಯವನ್ನಾಗಿಸುವ ಕಲೆಯಲ್ಲಿ ನಿಪುಣನಾಗಿದ್ದನು. ವಿಜಯಾಂಬಿಕಾ ತರಹ ಮಹಿಳೆ ಬೇರೆ ಯಾವ ಉದ್ದೇಶವಿಲ್ಲದೆ ಕೇವಲ ಸೇಡು ತೀರಿಸಿಕೊಳ್ಳಲು ಈ ಮದುವೆ ಮಾಡಿಕೊಳ್ಳಲು ಸಾಧ್ಯವಿರಲಿಲ್ಲ. ಪ್ರಥಮ ಭೇಟಿಯಲ್ಲಿ ಕರ್ಣ ಹೇಳಿದನು, ನನಗೆ ನಂಬಿಕೆ ಇದೆ, ಇದು ಕೇವಲ ಸೇಡಲ್ಲ, ಇದರ ಹಿಂದೆ ಬೇರೆ ಏನೋ ಇದೆ. ವಿನಯ್ಗೆ ತಾನು ಇರುಳು ಕಂಡ ಬಾವಿಯಲ್ಲಿ ಹಾರುತ್ತಿದ್ದೇನೆ ಎಂದು ಅನಿಸಿತು. ಆದರೆ ಅವನಿಗೆ ಒಂದು ಸತ್ಯ ತಿಳಿಯಬೇಕಾಗಿತ್ತು. ಅವನೀಗ ಹಿಂದೆ ಹೆಜ್ಜೆ ಇಡುವ ಪ್ರಶ್ನೆ ಇರಲಿಲ್ಲ. ವಿಜಯಾಂಬಿಕಾ ಅವರ ಅಸಲಿ ಸತ್ಯವೇನು? ಅವಳು ತನ್ನ ಇಡೀ ಜೀವನದಲ್ಲಿ ಹೀಗೆ ಎಷ್ಟು ಜನರನ್ನು ಹಾಳು ಮಾಡಿದ್ದಾಳೆ? ಕರ್ಣ ಮತ್ತು ಸಾಮ್ರಾಟ್ ಇಬ್ಬರೂ ವಾರಗಳವರೆಗೆ ಗುಪ್ತವಾಗಿ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ವಿಜಯಾಂಬಿಕಾ ಅವರ ಹಳೆಯ ಬಿಸಿನೆಸ್ ರೆಕಾರ್ಡ್ಸ್, ಬ್ಯಾಂಕ್ ಟ್ರಾನ್ಸಾಕ್ಷನ್ ಮತ್ತು ಕಾನೂನು ವ್ಯವಹಾರಗಳಿಗೆ ಸಂಬಂಧಪಟ್ಟ ವಿಷಯವನ್ನು ತಡಕಾಡಿದರು. ಕೊನೆಗೆ ಒಂದು ದಿನ ಅವರು ಏನನ್ನು ಹುಡುಕುತ್ತಿದ್ದರೋ ಅದೇ ದೊರೆಯಿತು. ವಿಜಯಾಂಬಿಕಾ ಕೇವಲ ಸೇಡನ್ನು ತೀರಿಸಿಕೊಳ್ಳುವ ಮಹಿಳೆಯಾಗಿರಲಿಲ್ಲ. ಅವಳೊಬ್ಬಳು ಅಪರಾಧಿಯಾಗಿದ್ದಳು. ಅವಳ ಹೆಸರು ಹಲವಾರು ಮೋಸದ ಹಗರಣಗಳಲ್ಲಿ ಶಾಮೀಲಾಗಿತ್ತು. ಅವಳು ಭ್ರಷ್ಟ ನೇತಾರರು ಹಾಗೂ ಅಪರಾಧಿಗಳ ಕಪ್ಪು ಹಣವನ್ನು ಕಾನೂನುಬದ್ಧವಾಗಿ ಬಿಳಿ ಮಾಡುವ ದಂಧೆಯಲ್ಲಿ ತೊಡಗಿಕೊಂಡಿದ್ದಳು. ಈ ಅರಮನೆಯು ಕೇವಲ ತೋರಿಕೆಗಳಿಗೆ ಮಾತ್ರ ಇರದೆ ಈ ವ್ಯವಹಾರವನ್ನು ನಡೆಸಲು ಅದೊಂದು ಕೇಂದ್ರವಾಗಿತ್ತು. ಇದರಲ್ಲಿ ಕಪ್ಪು ಹಣವನ್ನು ಕಾನೂನುಬದ್ಧವಾಗಿ ಬಿಳಿ ಮಾಡಲಾಗುತ್ತಿತ್ತು. ಈಗ ವಿನಯ್ಗೆ ಅರ್ಥವಾಗಿತ್ತು, ಈ ಮಹಿಳೆ ಕೇವಲ ತನ್ನ ಗಂಡನ ಸೇಡು ತೀರಿಸಿಕೊಳ್ಳಲು ತನ್ನ ಜೀವನದಲ್ಲಿ ಬರಲಿಲ್ಲ. ಬದಲಾಗಿ ತನ್ನನ್ನು ಕೈಗೊಂಬೆಯನ್ನಾಗಿ ಮಾಡಿ ಎಲ್ಲ ಆರೋಪವನ್ನು ತನ್ನ ಮೇಲೆ ಹೊರಿಸುವ ಹುನ್ನಾರವನ್ನು ನಡೆಸಿದಳು. ಒಂದು ವೇಳೆ ಎಂದಾದರೂ ಅವಳ ವಿರುದ್ಧ ಸಾಕ್ಷಿಗಳನ್ನು ಹಾಜರುಪಡಿಸಿದರೆ ತಾನು ನ್ಯಾಯಕ್ಕಾಗಿ ಈ ರೀತಿ ಹೆಜ್ಜೆಯನ್ನು ಇಡಬೇಕಾಯಿತು ಎಂದು ತೋರಿಸಿಕೊಳ್ಳಬೇಕೆಂದು ಅಂದುಕೊಂಡಿದ್ದಳು. ಆದರೆ ಈಗ ಇದೆಲ್ಲವೂ ಬದಲಾಗುವುದರಲ್ಲಿತ್ತು. ಕರ್ಣನು ಎಂತಹ ಸಾಕ್ಷಿಗಳನ್ನು ಒಟ್ಟುಗೂಡಿಸಿದನೆಂದರೆ ಅದರಲ್ಲಿ ಬ್ಯಾಂಕ್ ರೆಕಾರ್ಡ್ಸ್, ರಹಸ್ಯ ಟ್ರಾನ್ಸಾಕ್ಷನ್ ಮತ್ತು ಅರಮನೆಯಲ್ಲಿ ನಡೆಯುವ ಅಕ್ರಮ ಕಾರ್ಯಚಟುವಟಿಕೆಗಳ ಬಗ್ಗೆ ಮಾಹಿತಿಯಿತ್ತು. ಈಗ ಆ ಸಮಯ ಬಂದಿದೆ ಎಂದು ಸಾಮ್ರಾಟ್ ಹೇಳಿದಾಗ ಎಲ್ಲರೂ ಪೊಲೀಸ್ ಸ್ಟೇಷನ್ ಕಡೆಗೆ ಹೆಜ್ಜೆ ಇಟ್ಟರು. ವಿನಯ್ ಒಂದು ದಿನ ತನ್ನ ಹೆಂಡತಿಯ ವಿರುದ್ಧವೇ ತಾನು ಈ ರೀತಿ ಹೆಜ್ಜೆಯನ್ನು ಇಡಬೇಕಾಗುತ್ತದೆ ಎಂದು ಎಂದಿಗೂ ಊಹಿಸಿರಲಿಲ್ಲ. ಆದರೆ ಇದು ಕೇವಲ ವಿಜಯಾಂಬಿಕಾ ಆಗಿರದೆ ತನ್ನ ಸ್ವಾತಂತ್ರ್ಯ, ತನ್ನತನ ಮತ್ತು ತನ್ನ ಆತ್ಮಗೌರವವನ್ನು ರಕ್ಷಿಸಿಕೊಳ್ಳುವುದಕ್ಕಾಗಿಯೂ ಕೂಡ ವಿನಯ್ ಈ ಹೆಜ್ಜೆಯನ್ನು ಇಡಲೇಬೇಕಾಗಿತ್ತು. ಮೊದಲು ಪೊಲೀಸರು ವಿಜಯಾಂಬಿಕಾ ವಿರುದ್ಧ ಅಧಿಕಾರಿಗಳ ಮಟ್ಟದ ತನಿಖೆಯನ್ನು ಶುರುಮಾಡಿದರು. ವಿಜಯಾಂಬಿಕಾ ಅವರಿಗೆ ಪೊಲೀಸ್ ಅಧಿಕಾರಿಯಿಂದ ಯಾವಾಗ ಅರೆಸ್ಟ್ ವಾರೆಂಟ್ ಬಂದಿತೋ ಆಗ ಅವಳ ಮುಖ ಬಿಳಿಚಿಕೊಂಡಿತು. ಅವಳ ಕಣ್ಣಿನಲ್ಲಿ ಯಾವುದೇ ಹೆದರಿಕೆಯಾಗಲಿ ಅಥವಾ ಪಶ್ಚಾತ್ತಾಪವಾಗಲಿ ಇರಲಿಲ್ಲ. ವಿನಯ್, ನೀನು ನನ್ನನ್ನು ಸೋಲಿಸಬಹುದು ಎಂದುಕೊಂಡೆ ಏನು? ಅವಳ ಧ್ವನಿ ಶಾಂತವಾಗಿತ್ತು, ಆದರೆ ಅದರಲ್ಲಿ ಅವಶ್ಯವಾಗಿ ಒಂದು ರೀತಿ ಹೆದರಿಕೆ ಅಡಗಿತ್ತು. ನಾನು ಈ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಮಹಿಳೆ ಒಬ್ಬಳಾಗಿದ್ದೇನೆ. ನೀನು ನನ್ನನ್ನು ಏನೆಂದು ತಿಳಿದುಕೊಂಡಿದ್ದೀಯಾ?
ನನ್ನನ್ನು ಕೆಳಗೆ ಬೀಳಿಸುವ ನಿನ್ನ ಈ ಚಿಕ್ಕ ಪ್ರಯತ್ನ ಸಫಲವಾಗುತ್ತದೆ ಅಂದುಕೊಂಡೆಯೇನು? ವಿನಯ್ ಅವಳನ್ನು ಕೂಲಾಗಿ ನೋಡುತ್ತಿದ್ದನು. ಈ ಹಿಂದೆ ವಿಜಯಾಂಬಿಕಾ ಯಾವಾಗಲೂ ವಿನಯ್ನನ್ನು ಈ ರೀತಿಯಲ್ಲಿ ನೋಡುತ್ತಿದ್ದಳು. ನಾನೇನು ನಿನ್ನನ್ನು ಕೆಳಕ್ಕೆ ಬೀಳಿಸುವ ಅವಶ್ಯಕತೆ ಇಲ್ಲ, ವಿನಯ್ ಶಾಂತ ಸ್ವರದಲ್ಲಿ ಹೇಳಿದನು. ನಿನ್ನ ದ್ವೇಷ ಹಾಗೂ ಸೇಡಿನ ಕಿಚ್ಚಿನಲ್ಲಿ ಸ್ವತಃ ನೀನೇ ಸುಟ್ಟು ಭಸ್ಮವಾಗಿದ್ದೀಯ. ವಿಜಯಾಂಬಿಕಾ ಅವನನ್ನು ಸ್ವಲ್ಪ ಹೊತ್ತು ಗುರಾಯಿಸಿದಳು ಮತ್ತು ಕಿರುನಗೆ ಬೀರಿದಳು. ಆದರೆ ಅವಳ ಆ ನಗು ಮಾಯವಾಯಿತು. ಮೂರು ದಿನಗಳಾದ ಮೇಲೆ ಪೊಲೀಸ್ ಅಧಿಕಾರಿಗಳು ಅವಳನ್ನು ಬಂಧಿಸಿದರು. ಹಾಗಿದ್ದರೆ ಅವಳು ಜೈಲಿಗೆ ಹೋಗುವ ಮಹಿಳೆಯಾಗಿರಲಿಲ್ಲ. ಅವಳ ಅಧಿಕಾರ ಅಂತಸ್ತುಗಳಿಂದ ಅವಳು ಲೀಲಾಜಾಲವಾಗಿ ತಪ್ಪಿಸಿಕೊಳ್ಳುತ್ತಿದ್ದಳು. ಆದರೆ ಈ ಬಾರಿ ಎಲ್ಲ ಸಾಕ್ಷಿಗಳು ಅವಳ ವಿರುದ್ಧವಾಗಿದ್ದವು. ಅವಳ ಬಿಸಿನೆಸ್ ಸಾಮ್ರಾಜ್ಯದ ಪತನವಾಗಿತ್ತು. ಯಾರೆಲ್ಲ ಅವಳ ಒಂದು ಸನ್ನೆಯಿಂದ ಅವಳು ಹೇಳಿದ ಹಾಗೆ ಕುಣಿಯುತ್ತಿದ್ದರೋ ಅವರೆಲ್ಲ ಇಂದು ಅವಳಿಗೆ ಮುಖ ತಿರುಗಿಸಿ ಹೋಗತೊಡಗಿದರು. ಯಾವ ಅರಮನೆಯು ಅವಳ ಶಕ್ತಿಯ ಪ್ರತೀಕವಾಗಿತ್ತೋ ಈಗ ಅದು ವಿನಯ್ ವಶವಾಯಿತು. ಆದರೆ ವಿನಯ್ ಇದನ್ನು ಇಟ್ಟುಕೊಳ್ಳಲು ನಿರಾಕರಿಸಿದನು. ಇದು ಕೇವಲ ಇಟ್ಟಿಗೆ ಹಾಗೂ ಮರಳಿನ ಕಟ್ಟಡವಲ್ಲ. ಇದು ಸುಳ್ಳು, ಮೋಸ, ವಂಚನೆ ಇವುಗಳಿಂದ ಕಟ್ಟಿದ ಸಂಪತ್ತಾಗಿದೆ. ನಾನು ಇದನ್ನು ಇಟ್ಟುಕೊಂಡು ನನ್ನ ಜೀವನದಲ್ಲಿ ಇದರ ಭಾರ ಹೊರಲು ಬಯಸುವುದಿಲ್ಲ.
ವಿನಯ್ ಅರಮನೆಯನ್ನು ಮಾರಾಟ ಮಾಡಿದನು ಮತ್ತು ಆ ಹಣದಿಂದ ಹೊಸ ಜೀವನವನ್ನು ಶುರು ಮಾಡಲು ನಿರ್ಧರಿಸಿದನು. ತನ್ನ ಹೊಸ ಜೀವನದ ಆರಂಭಿಕವಾಗಿ ನಂದಿನಿ ಎಂಬ ಹುಡುಗಿಯೊಂದಿಗೆ ಅವನ ಪ್ರೇಮಾಂಕುರವಾಯಿತು. ನಂದಿನಿ ಒಬ್ಬಳು ಸಾಮಾನ್ಯ ಹಾಗೂ ದೃಢ ಇಚ್ಛೆಯುಳ್ಳ ಮಹಿಳೆಯಾಗಿದ್ದಳು. ಆಕಸ್ಮಿಕವಾಗಿ ವಿನಯ್ ಅವಳನ್ನು ಭೇಟಿಯಾಗಿದ್ದನು. ಅವರ ಭೇಟಿಯು ಸ್ನೇಹಕ್ಕೆ ತಿರುಗಿ ಪ್ರೇಮಕ್ಕೆ ತಿರುಗಿತು. ನಂದಿನಿ ವಿಜಯಾಂಬಿಕಾಗಿಂತ ಬೇರೆಯೇ ಆಗಿದ್ದಳು. ಅವಳ ಸುಂದರವಾದ ನಗುವಿನಲ್ಲಿ ಯಾವುದೇ ಕಲ್ಮಶ ಕಾಣಿಸುತ್ತಿರಲಿಲ್ಲ. ಅವಳನ್ನು ನೋಡಿದರೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತಿತ್ತು. ಅವಳು ಸ್ವತಂತ್ರಳಾಗಿದ್ದಳು. ಒಂದು ವರ್ಷದ ನಂತರ ಅವನ ಮದುವೆಯಾಯಿತು. ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಶುರುವಾಯಿತು. ಅವನಿಗೆ ನಿತಿನ್ ಎಂಬ ಮಗ ಹುಟ್ಟಿದನು. ಮೊದಲ ಬಾರಿಗೆ ವಿನಯ್ ಅವನನ್ನು ಮಡಿಲಲ್ಲಿ ಎತ್ತಿಕೊಂಡಾಗ ನಾನು ಈಗ ಎಲ್ಲ ಸಂಕಷ್ಟಗಳಿಂದ ಮುಕ್ತನಾಗಿದ್ದೇನೆ ಎಂದು ಅವನಿಗೆ ಅರಿವಾಯಿತು. ನಾನು ಕೇವಲ ತನ್ನ ತಂದೆಗೆ ಮಗನಲ್ಲ ಅಥವಾ ಕೇವಲ ವಿಜಯಾಂಬಿಕಾ ಆಟದ ಗೊಂಬೆಯಲ್ಲ, ಬದಲಾಗಿ ಆತ್ಮಗೌರವದಿಂದ ಕೂಡಿದ ಸ್ವಾಭಿಮಾನಿ ವಿನಯ್ ಆಗಿದ್ದನು. ಅವನು ತನ್ನ ಎಲ್ಲ ಭೂತಕಾಲವನ್ನು ವಿನೂತನ ರೀತಿಯಲ್ಲಿ ಬದಲಾಯಿಸಿಕೊಂಡನು. ಈಗ ಅವನು ತನ್ನನ್ನು ತಾನು ಅರಿತುಕೊಂಡಿದ್ದನು. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thanks for watching.